ಚೊಚ್ಚಲ ಚಿತ್ರ ಈ ಬ್ಯಾನರ್ ಅಡಿಯಲ್ಲಿ ಮೂಡಿ ಬರ್ತಿರುವಂಥದ್ದು. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆದರೂ ಕೂಡ ಹೆಮ್ಮೆಯ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ದಿನದಲ್ಲಿ ಒಬ್ಬರ ಅವಶ್ಯಕತೆ ನಮಗೆ ಮೂರು ಬಾರಿ ಬೇಕೇ ಬೇಕು. ಅವರಿಲ್ಲ ಅಂದರೆ ಜಗತ್ತೇ ನಡೆಯಲ್ಲ. ನಾನು ಯಾವಾಗೂ ಹೇಳ್ತಿರ್ತೀನಿ, ಫೋರ್ ಜಿ ಅಲ್ಲ ಹಂಡ್ರೆಡ್ ಜಿ ಬಂದರೂ ಕೂಡ ಬದುಕೋದಕ್ಕೆ ಬೇಕಾಗಿರೋದು ಗಂಜಿ. ಸೊ ರೈತನಿಲ್ಲ ಅಂದರೆ ನಾವು ಯಾರೂ ಇಲ್ಲ. ಸೊ ತುತ್ತು ಅನ್ನ ತಿನ್ನೋ ಮುನ್ನ ನೆನೆಯೋಣ ನಾವು ರೈತನನ್ನ. ಒಬ್ಬ ರೈತ ನಿರ್ಮಿಸಿರುವಂಥ ಸಿನಿಮಾ ರೈತರಿಗಾಗಿ ಒಂದು ಅತ್ಯುತ್ತಮ ಸಂದೇಶ ರವಾನೆ ಮಾಡಲಿಕ್ಕೆ ಒಂದು ಸಿನಿಮಾ ಬರ್ತಿದೆ, ಅದುವೇ ಅಥಣಿ. ಅಥಣಿ ಸಿನಿಮಾದ ಟ್ರೇಲರ್ ಲಾಂಚ್ಗೆ ಆಗಮಿಸಿರುವಂತಹ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ, ಹಿತೈಷಿಗಳಿಗೆ, ಬಂಧುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ನಾನು ದಿವ್ಯಾ ಆಲೂರ್ ಮತ್ತು ಈ ಟ್ರೇಲರ್ ಬಿಡುಗಡೆಗೊಳಿಸ್ಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ತುಂಬ ಹೆಮ್ಮೆ ಅನ್ಸುತ್ತೆ. ಸುಂದರ್ ಕೃಷ್ಣ ಆರ್ ಎಸ್ ರವರು ನಮ್ಮ ಸ್ಯಾಂಡಲ್ವುಡ್ನ ಒಬ್ಬ ಸ್ಮಾರ್ಟ್ ವಿಲನ್ ಆಗಿದ್ದಂಥವ್ರು, ಅದ್ಭುತವಾದಂಥ ನಟರು. ಮಗ ನಟನೆಯನ್ನ ಜೊತೆಗೂಡಿಸ್ಕೊಂಡು ಸಂಕಲನದಲ್ಲಿ ಕೂಡ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳ ಎಡಿಟಿಂಗ್ ಮಾಡಿದ್ದಾರೆ. ಈಗ ಹತ್ತತ್ರ ಎಪ್ಪತ್ತೈದು ಸಿನಿಮಾ. ಈಗ ಜಾಸ್ತಿ ಫೋಕಸ್ ಎಡಿಟಿಂಗ್ ಜೊತೆಗೆ ನಟನೆಗೂ ಕೊಡ್ತಿರೋ ತುಂಬ ಖುಷಿಯ ಸಂಗತಿ. ನಮ್ಮ ಅಥಣಿ ಸಿನಿಮಾನಲ್ಲೂ ಆ್ಯಕ್ಟ್ ಮಾಡಿದ್ದಾರೆ. ಆದರೆ ಅವರನ್ನ ಸೀನಿಯರ್ ಅಂತ ಹೇಳಾಜಿ.
ಇರೋದ್ರಲ್ಲಿ ಇರೋದ್ರಲ್ಲಿ ಬ್ಯುಸಿ ಅಂದರೆ ಅವರೊಬ್ಬರೇ.
ಎಸ್, ನೋಡಿ ಎಲ್ಲರೂ ಹೇಳ್ತಾರೆ ಇರೋದ್ರಲ್ಲಿ ಬ್ಯುಸಿ ಅಂದ್ರೆ ಅವರೇ ಅಂತ. ಸೊ ನಾಗೇಂದ್ರ ಸರ್, ನಿಮ್ಮ ಪ್ರೀತಿಯ ಶುಭ ನುಡಿಯೊಂದಿಗೆ ನಮ್ಮ ಅಥಣಿ ಸಿನಿಮಾದ ಟ್ರೇಲರ್ ಲಾಂಚ್ ಅಂತ ದಯಮಾಡಿ ತಿಳಿಸಿ.
ಹೋದ ವಾರ ಎರಡು ಪೋ.
ಅವ್ರ ಅವ್ರಿಗೂ ಶಾಕು, ನಾನಾ ಅಂತ. ಎಸ್, ನೀವೇ. ಸೊ ಸಿನಿಮಾ ಟೀಮ್ ಎಲ್ಲರೂ ಕೂಡ ನಮ್ಮ ಆ, ಒಂದು ಸಿನಿಮಾನಲ್ಲೂ ಕೂಡ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ. ಪೊಲೀಸೇನಾ ಇದ್ರಲ್ಲೂ? ಇಲ್ಲ ಅಲ್ವಾ? ಸೊ ಕಾಕಿ ಯಾಕೋ ಅವ್ರನ್ನ ಬಿಡ್ತಿಲ್ಲ, ಅದು ಅಥಣಿನಲ್ಲಿ ಕಾಕಿ ಧರಿಸಿಲ್ಲ ಅವರು ಅಂತ ಭಾವಿಸ್ತೇನೆ.
ನಿನ್ನೆಯಿಂದ ಸಿನಿಮಾ ನೋಡ್ತಾ ಇದ್ದೀವಿ, ಬರೀ ಇನ್ಸ್ಪೆಕ್ಟರ್.
ಸೊ ಸೂಪರ್. ಸೊ ಸಿನಿಮಾಕ್ಕೆ ಶುಭ ಹಾರೈಸೋ ಮೂಲಕ ಟ್ರೇಲರ್ ಲಾಂಚ್ ಮಾಡಬೇಕು.
ಎಲ್ರಿಗೂ ಶು- ಶುಭ ಸಂಜೆ, <clears throat> ಶುಭ ಸಂಜೆ. ಆ, ಈ ಟ್ರೈಲರ್ ಲಾಂಚ್ ಮಾಡೋ ಮುಂಚೆ ವಿತ್ ಎಲ್ಲರ ಪರ್ಮಿಷನು, ಡೈರೆಕ್ಟರ್ ಪರ್ಮಿಷನ್ ಕೂಡ, ಆಮೇಲೆ ಪ್ರೆಸ್ ಮೀಡಿಯಾ, ಆಮೇಲೆ ಸುಧೀಂದ್ರ ಸರ್ ಎಲ್ಲರ ಪರ್ಮಿಷನ್ ಮೇರೆಗೆ ಆ, ರಾಕೇಶ್ ಈ ಸಿನಿಮಾದಲ್ಲಿ ಅವರು ಆ್ಯಕ್ಟ್ ಮಾಡಿದ್ದಾರೆ. ಹಾಗಾಗಿ ಅಟ್ಲೀಸ್ಟ್ ಒಂದು ನಿಮಿಷ ನಾವು ಒಂದು ಮೌನಾಚರಣೆ ಹೇಳೋಣವೇ? ಆ್ಯಕ್ಷನ್ ಹೇಳಿ. Trailer launch Athani.
ಧನ್ಯವಾದ.
ಅವರು ವೆಂಕಣ್ಣ ಯಾವಾಗಲೂ ಸಾಮ್ರಾಟ್ ಸಾಮ್ರಾಟ್ ಅಂತ ಹೇಳ್ತಾರೆ ಅವ್ರಿಗೆ. ಬಹುಶಃ ಸ್ಯಾಂಡಲ್ವುಡ್ನಲ್ಲಿ ಒಂದು ವಿಶೇಷ ಸ್ಥಾನವನ್ನು ಅವರು ಪಡ್ಕೊಂತಾಗ್ಲಿ ಅಂತ ಹೇಳ್ತಾ ಶುಭವಾಗ್ಲಿ ತಮಗೆ. Over to Samarth.
ಎಲ್ರಿಗೂ ನಮಸ್ಕಾರ. ಈಗ ನೀವು ಟ್ರೈಲರ್ ನೋಡಿದ್ರಿ, ಆ ಟ್ರೈಲರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರೇ ಕಾಣ್ತಾ ಇದೆ. ಇದ್ರ ಮೂಲತಃ ಏನಂದರೆ ಅಥಣಿ. ಅಥಣಿ ಅಂದರೆ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ನಡೆಯುವಂಥ ಘಟನೆಗಳು ಯಾವ ಥರ ನಡೆಯುತ್ತೆ ಅನ್ನೋದು. ಈಗ ಒಬ್ಬ ರೈತ ರೈತ ಯಾವ ಥರ ಕಷ್ಟಪಡ್ತಾನೆ, ಯಾವ ಥರ ಜೀವನ ಫೇಸ್ ಮಾಡ್ತಾನೆ, ಆ ಸಿನಿಮಾ ಈ ಸಿನಿಮಾದ ಕಥೆ ಅದಾಗಿರುತ್ತೆ. ನಾವು ಕೆಲವೊಂದು ಸಲ ಎಲ್ಲ ಕಡೆ ಕೇಳ್ತೀವಿ, ಒಬ್ಬ ರೈತ ಯಾವ್ಯಾವ ಥರ ಕಷ್ಟಪಡ್ತಾನೆ ಹಂಗೆ ಹಿಂಗೆ ಅಂತೆಲ್ಲ ಸುಮಾರು ಜನ ಮಾತಾಡ್ತಾರೆ. ಆದರೆ ರೈತನ ಕಷ್ಟ ಯಾರೂ ಕೇಳಲ್ಲ. ಒಬ್ಬ ರೈ ಒಬ್ಬ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ಹೊಗಳುತ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ರೈತನಿಗೆ ಕಷ್ಟ ಬಂದಾಗ ಯಾವ ಸರ್ಕಾರ ಯಾವ ಜನ ಕೂಡ ಮುಂದೆ ಬರಲ್ಲ. ಇಲ್ಲಿ ರೈತರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಯಾವುದೇ ಥರ ಸಿಗಲ್ಲ. ಅದರಿಂದ ಇದೊಂದು ಒಂದು ಟೈಟ್ಲ್ ಇಟ್ಕೊಂಡು ಅಥಣಿ ಅಂತ ಒಂದು ಗ್ರಾಮ ಅಲ್ಲಿ ಇಟ್ಕೊಂಡು ಮಾಡಿರೋಂಥ ಕತೆ ಇದೊಂದು ರೈತರಿಗೋಸ್ಕರ ಮಾಡಿರೋಂಥ ಸಿನಿಮಾನೇ. ದಯವಿಟ್ಟು ಮುಂದಿನ ತಿಂಗಳು ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಲಾವಿದರೇ ಮಾಡಿದ್ದಾರೆ, ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ಗಳೆಲ್ಲ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತೆ
ಡೈರೆಕ್ಟ್ರೆ, ಟ್ರೈಲರ್ ನೀವು ತೋರಿಸಿದ್ರಲ್ಲ, ಆ ರೈತ ರೈತರದ್ದು ಅಂತ ಹೇಳಿದ್ರಿ. ಆ ರೈತರಿಗೆ ಸಂಬಂಧಪಟ್ಟಿದ್ದು ಯಾವ್ದೋ ಒಂದಷ್ಟು ವಿಜುವಲ್ಸ್ಗಳು ಹಾಕ್ಬೇಕಿತ್ತಲ್ವಾ?
ಸರ್, ಸಿನಿಮಾ ನೋಡಿ ಸರ್, ಗೊತ್ತಾಗುತ್ತೆ.
ಯಾಕಂದ್ರೆ ರೈತರ ಬಗ್ಗೆ ಎಷ್ಟು ಹೇಳಿದ್ರಲ್ಲ, ಅವ್ರ ಹೊಲ ಹೊಲ ಉಳೋದು ಅಥವಾ ಏನೋ ಒಂದು ರೈತರಿಗೆ ಸಂಬಂಧಪಟ್ಟಿದ್ದು ಇಲ್ಲಿ ನಮ್ಗೆ ಕಾಣ್ಬೇಕಲ್ಲ ಯಾವ್ದಾದ್ರು ಒಂದು.
ಹೌದೌದು, ಸಿನಿಮಾದ ಎಲ್ಲ ಇದೆ ಸರ್.
ನೀವು ಇರೋದೆಲ್ಲ ಬರೀ ಸಿನಿಮಾ ಪೂರ್ತಿ ನೀವು ರೈತರ ಬಗ್ಗೆ ಇಲ್ಲಿ ಮಾತಾಡ್ಬಿಟ್ಟು ರೈತರದ್ದು ಒಂದೇ ಒಂದು ಶಾಟ್ ಕೂಡ ಅಲ್ಲಿಲ್ಲ.
ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್. ಅದಕ್ಕೆ ಸರ್ ಸಿನಿಮಾ ಜನ ಥಿಯೇಟ್ರಿಗೆ ಬರಬೇಕು ಅಂತಲೇ ಮಾಡಿರೋದು ಸರ್. ಯಾರು ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಈ ನಡುವೆ, ಕನ್ನಡ ಸಿನಿಮಾನ ನೋಡ್ತಾ ಇಲ್ಲ ಸರ್.
ನೀವು ಹಾಕಿದ್ರು ಹಾಕದೇ ಇದ್ರು ಚೆನ್ನಾಗಿದ್ರೆ ಬಂದೇ ಬರ್ತಾರೆ, ಹಂಗೇನಿಲ್ಲ.
ಹ್ಞೂ ಸರ್, ಈ ಸಿನಿಮಾ ಸಿನಿಮಾದ ನೋಡಿದ್ಮೇಲೆ ಎಲ್ಲರಿಗೂ ಅರ್ಥ ಆಗುತ್ತಿದೆ ರೈತರ ಸಿನಿಮಾನ ಅಲ್ಲಿ ಬೇರೆ ಸಿನಿಮಾ ಆರ್ ಆರ್ ಸಿನಿಮಾನ ಅಂತ.
ಹ್ಞೂ ಇದು ಆರ್ ಆರ್ ಸಿನಿಮಾನ ಯಾವ ಸಿನಿಮಾದ ಹಂಗಾರೆ?
ಸರ್, ಇದು ಸಸ್ಪೆನ್ಸ್ ಥ್ರಿಲ್ಲರು, ಆರ್ ಆರ್ ಅಲ್ಲ. ಇದು ರೈತರ ಬಗ್ಗೆ, ಮೇನ್ ಸಿನಿಮಾ ರೈತರ ಬಗ್ಗೆ. ನಾನು ಟ್ರೈಲರಾಗಿ ಎಲ್ಲೂ ನಾನು ಬಿಟ್ಕೊಟ್ಟಿಲ್ಲ, ಯಾಕೆಂದರೆ ಜನ ಥಿಯೇಟ್ರಿಗೆ ಬಂದು ನೋಡಿದ್ರೆ ನೀವು ಹೇಳಿದ ಹೇಳಿದ ಉತ್ತರ ಸಿಗುತ್ತೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಸರ್, ಇದೊಂದು ತರ್ಟಿ ಡೇಸ್ ಶೂಟ್ ಮಾಡಿದೆ sir. Thirty days thirty five days ಆಗಿದೆ ಸರ್. ನಾಲ್ಕು ಸಾಂಗ್ ಇದೆ, ನಾಲ್ಕು ಫೈಟ್ ಇದೆ. ಲೊಕೇಶನ್ನು ತುಮಕೂರು, ಬೆಂಗಳೂರು, ರಾಮನಗರ, ಹೊನ್ನಾವರ ಈ ಕಡೆ ಎಲ್ಲ ಶೂಟ್ ಮಾಡಿದ್ದೀವಿ. ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ಹರ್ಷ ಕಾಗೋಡ್ ಅಂತ.
ಅಥಣಿಲಿ ಶೂಟಿಂಗ್ ಮಾಡಲಿಲ್ವಾ?
ಏನು ಸರ್?
ಅಥಣಿಲಿ ಶೂಟಿಂಗ್ ಮಾಡಲಿಲ್ವಾ?
ಅಥಣಿ ಶೂಟಿಂಗ್ ಮಾಡಿಲ್ಲ ಸರ್, ಅಥಣಿ ಶೂಟಿಂಗ್ ಮಾಡಿಲ್ಲ. ನಾವು ಇಲ್ಲೇ ಎಲ್ಲ ಕಡೆ ಶೂಟ್ ಮಾಡಿದ್ವಿ. ಯಾಕೆಂದರೆ ಅಥಣಿ ಸಿಕ್ಕಾಪಟ್ಟೆ ದೂರ ಆಯಿತು ಸರ್, ಅದಕ್ಕೆ ಮಾಡೋಕ್ಕಾಗಿಲ್ಲ
ಅದು ದೂರ ಟೈಪ್ ಇಟ್ಕೊಂಡಿದ್ದೀರಾ?
ಸರ್. ಅದು ಜನಗಳಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಕೊಡಬೇಕು. ನಾವು ಶೂಟಿಂಗ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ರೆ, ಯಾಕೆಂದರೆ ನಾವು ಅಲ್ಲಿ ಗಂಟ ಹೋಗಿ ನಾವು ಮಾಡ್ತಿರೋದು ಒಂದೇನೋ ಸ್ಮಾಲ್ ನಮ್ಮ ರೈತರು ರೈತರು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಸರ್. ನಾವು ಅಲ್ಲೆಲ್ಲ ಹೋಗಿ ಶೂಟಿಂಗ್ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ, ಅದಕ್ಕೆ ಇಲ್ಲೇ ಮುಗಿಸಿದ್ದೀವಿ ಸರ್.
ಅಥವಾ ಅಥಣಿಗೆ?
ಎಲ್ಲ ರೈತರಿಗೂ ಸಂಬಂಧಪಟ್ಟ ಮೇಡಮ್.
ಮತ್ತೆ ಅಥಣಿ ಮೂಲದ ಕತೆ ಅಂತ ಹೇಳ್ದಂಗಿತ್ತು.
ಅಥಣಿಲಿ ನಾವು ಸಿನಿಮಾದಲ್ಲಿ ಏನು ತೋರಿಸಿದ್ದೀನೋ ಅದು ಆ ಕಡೆ ಭಾಗ ಜಾಸ್ತಿ ನಡೀತಾ ಇದೆ.
ಮತ್ ನೀವು ರಿಯಾಲಿಟಿ ತೋರಿಸ್ಬೇಕಲ್ವಾ?
ರಿಯಾಲಿಟಿ ತೋರ್ ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ ಮೇಡಮ್. ಯಾಕೆಂದರೆ ನಾವು ಪ್ಲಾನ್ ನಮಗೆ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ನಾವು ಅಲ್ಲೇ ಜನ ಅಂತೇಳಿ ಫುಲ್ ಟೋಟಲಿ ಕರ್ನಾಟಕ ಜನಗಳಿಗೆ ರೈತರದ್ದು ಎಲ್ಲ ಕಡೆಗಿದ್ದಾರೆ ಮೇಡಮ್. ಮಂಡ್ಯದಾಗಿಲ್ವ ರೈತರು, ಮೈಸೂರಾಗಿಲ್ವಾ, ತುಮಕೂರಾಗಿಲ್ವಾ, ಎಲ್ಲ ಕಡೆಗೂ ರೈತರಿದ್ದಾರೆ. ಹಂಗಂತ ಹೇಳ್ಬಿಟ್ಟು ಯಾವ್ದು ರೈತರು ಅಂತ ಹೇಳ್ತಾ ಇಲ್ವಲ್ಲ.
ಅಥಣಿ ಅಂದ ತಕ್ಷಣ ನಮ್ಗೆ ಆ ಭಾಷೆ, ಅಲ್ಲಿನ ಪ್ರದೇಶದ ಬಗ್ಗೆ ನಮಗೆ ಬೇರೆ ತರ ಇರುತ್ತೆ.
ಈ ಭಾಷೆ ಈ ಸಿನಿಮಾದಾಗ ಇಲ್ಲ ಮೇಡಮ್, ಎಲ್ಲ ಟೋಟಲಿ ಒಂದೇ ಥರ ಇದೆ ಇದರಲ್ಲಿ. ನಾನು ಬರೀ ಅಥಣಿ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿ, ಯಾಕೆಂದ್ರೆ ಎಲ್ರಿಗೂ ಇಷ್ಟ ಆಗ್ಬೇಕು ಸಿನಿಮಾ, ಅಲ್ಲರೂ ಮಾತ್ರ ನೋಡೋದಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ. ಯಾಕೆಂದರೆ ರೈತ ಅಂದರೆ ಒಂದೇ ಮೇಡಮ್, ಒಂದೇ ಥರನೇ ಬರೋದು, ಒಂದೇ ಥರ ಅಕ್ಕಿ ಬೆಳೆಯೋದು, ಒಂದೇ ಥರ ರಾಗಿ ಬೆಳೆಯೋದು. ರೈತ ಅಂದರೆ ರೈತನೇ, ಬೇರೆ ಬೇರೆ ಏನಿರಲ್ವಲ್ಲ.
ಟೈಟ್ಲಿಗೆ ಅಲ್ಲಿನ ಸೊಗಡಿನ ಬಗ್ಗೆ ಮಾತಾಡ್ತೀರಲ್ಲ, ಅಲ್ಲಿ ಸೊಗಡಿರುತ್ತಾ ಅನ್ನೋದು ಪ್ರಶ್ನೆ.
ಹ್ಞೂ ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಇದ್ರಾಗೆಲ್ಲ ಒಂದು ನಾರ್ಮಲ್ ಕನ್ನಡ.
ಟೈಟ್ಲು ಸಹ ಕಾಲ್ಪನಿಕನೇ. ಅಥಣಿ ಚಾರ್ಜ್.
ಅದೊಂದು ಹೇಳ್ಬೇಕು. ಅದೇನಾದ್ ಗೊತ್ತಾ, ಅದು ನೀವು ಅಥಣಿಂದಾಗ ಎಲ್ಲರ ತಲೆಗೆ ಹೋಗೋದು ಅಲ್ಲಿ.
ಅದು ಗೊತ್ತಾಯ್ತು ಗೊತ್ತಾಯ್ತು ಸರ್, ನೀವು ಹೇಳ್ತಿರೋದು ನನಗೆ ಅರ್ಥ ಆಯಿತು.
ಅಲ್ಲಿನ ಸೊಗಡು ಚಿಂತೆ ಮಾಡ್ತಾರೆ ಜನ. ಯಾಕಂದ್ರೆ ಜಾಸ್ತಿ ಆಡಿಯನ್ಸ್ ಸಿನಿಮಾ ನೋಡೋರು ಆ ಕಡೆನೇ ಇದ್ದಾರೆ.
ಹೌದು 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 ಹೌದು, ನಿಜ ನಿಜ.
ಅದನ್ನ ಯೋಚನೆ ಮಾಡಿ ಮಾಡಬೇಕು ಅಂತ ಅಷ್ಟೇ.
ಇಲ್ಲ ಹಾಂ
ಸಮರ್ಥ್ ಅವರೇ, ಅವ್ರು ಹೇಳ್ತಾ ಇರೋವಂಥದ್ದು ಅಥಣಿ ಅಂತ ನೀವು ಟೈಟಲ್ ಇಟ್ಕೊಂಡ್ಮೇಲೆ ಯಾಕೆ ಆ ಟೈಟಲ್ ಇಟ್ಕೊಂಡಿದ್ದು ಅಥಣಿ ಅಂತ?
ಹಾಂ ಅಥಣಿ ಅಂದರೆ ಇದು ಇದು ಒಬ್ಬ ರೈತರು ಯಾವ ಥರ ಕಷ್ಟಪಡ್ತಿರೋದು ಎಲ್ಲ ಕಡೆಗೂ ತುಂಬ ತೊಂದರೆಗಳಿದೆ, ಆದರೆ ಆ ಭಾಗದಲ್ಲಿ ಜಾಸ್ತಿ ಇದೆ. ಆ ಮುಖಾಂತರ ನಾನು ಆ ಟೈಟ್ಲನ್ನ ಚಾಯ್ಸ್ ಮಾಡಿದೆ ಮೇಡಮ್.
ಓಕೆ.
ಓಕೆ, ಧನ್ಯವಾದ, thank you.
Direction direction ಜೊತೆಗೆ ನೀವು ನಾಯಕನಾಗ.
ಹಾಂ, ನಾಯಕನಾಗಿ ಡೈರೆಕ್ಷನ್ ಮಾಡಿದ್ದೀನಿ. ಇವು ನಮ್ಮ ಸಿನಿಮಾದ ನಮ್ಮ ಪ್ರೊಡ್ಯೂಸರ್ ಕೂಡ ಒಬ್ಬ ರೈತರು. ನಾನು ಅವ್ರಿಗೆ ಕತೆ ಹೇಳಿದಾಗ ರೈತರ ಬಗ್ಗೆ ಕತೆ ಇದೆ, ನಾನು ಮಾಡ್ತೀನಿ ಅಂತ ಅವ್ರು ಮುಂದೆ ಬಂದು ನಮಗೆ ಸಪೋರ್ಟ್ ಮಾಡಿ ಮಾಡಿಕೊಟ್ಟಿದ್ದಾರೆ.
ಸರ್, ಅದು ಸಬ್ ಟೈಟಲ್ ಬಗ್ಗೆ ಒಂಚೂರು ಹೇಳಿ ಸರ್, ಧರಣಿ ಮಂಡಲ ಮಧ್ಯದೊಳಗೆ.
ಧರಣಿ ಮಂಡಲ ಮಧ್ಯದೊಳಗೆ ಅಂದರೆ ಈ ನಾವೊಂದು ಈ ಭೂಮಿಲಿ ಯಾವ್ಯಾವ ಥರ ಕಷ್ಟಪಡ್ತಾ ಇದ್ದಾರೆ ರೈತರು ಭೂಮಿಗೋಸ್ಕರ, ಅದ್ರ ಬಗ್ಗೆ. ಏಕೆಂದರೆ ಈಗ ನಾವು ಎಷ್ಟೋ ಕಡೆ ನೋಡಿದ್ದೀವಿ, ಉಳಿಯೋನೇ ಭೂಮಿ ಒಡೆಯ ಅಂತ ಕಾನ್ಸೆಪ್ಟ್ ಬಂದಮೇಲೆ ಎಷ್ಟು ಜನಕ್ಕೆ ಅವರು ಸರ್ಕಾರ ಮಾರ್ಕ್ ಮಾಡಿಕೊಟ್ಟಿರ್ಬೋದು, ಬಟ್ ಜನಗಳಿಗೆ ಅಲ್ಲಿ ಅಲ್ಲಿರೋರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದರಿಂದ ಜನ ತುಂಬ ತೊಂದರೆಯಲ್ಲಿದ್ದಾರೆ. ಅವ್ರಿಗೆ ಇನ್ನೂ ಅದು ಕ್ಲಾರಿಟಿ ಸಿಕ್ಕಿಲ್ಲ ಇಲ್ಲಿವರೆಗೂ. ಅವಾಗ ಹೇಳಿದ್ದಾರೆ ಉಳಿಯೋನೇ ಭೂಮಿ ಒಡೆಯ ಒಡೆಯ ಅಂತ, ಆದರೆ ಯಾರಿಗೂ ಇನ್ನೂ ಎಷ್ಟೋ ಜನಗಳಿಗೆ ಅವ್ರ ಜಮೀನುಗಳು ಅವ್ರಿಗೆ ಸಿಕ್ಕಿಲ್ಲ. ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ.
ಅಂದರೆ ಸರ್ಕಾರಕ್ಕೆ ಗಮನ ಸೆಳೆಯುವಂಥದ್ದೇನಿದೆ ಈ ವಿಷಯದಲ್ಲಿ?
ಹಾಂ, ಇದೆ ಸರ್ ಸ್ವಲ್ಪ.
ಯಾಕಂದ್ರೆ ರೈತರು ಕಷ್ಟ ಅಂದಾಗ ಸರ್ಕಾರ ಮುಟ್ಲೇಬೇಕು, ಸರ್ಕಾರಕ್ಕೆ ಮುಟ್ಬೇಕದು.
ಹ್ಞೂ
ಅದಕ್ಕೆ ಸಂಬಂಧಪಟ್ಟಿದ್ದೇ ಲೈನ್ ಮಾಡಿದ್ರ ಅಂದರೆ ಹೊಸ.
ಇಲ್ಲ ಇಲ್ಲ, ಸರ್ಕಾರ ಅನ್ನೋದ್ಕಿಂತಲೂ ಇದು ಅವರು ಒಂದು ಯೋಜನೆ ಮಾಡಿದ್ರು, ಅದರಿಂದ ಜನಗಳಿಗೆ ಅದರಿಂದ ಎಷ್ಟು ಜನಕ್ಕೆ ಒಂದು ಒಂದು ನೂರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಮಾತ್ರ ಜನಗಳಿಗೆ ಅದು ಜಮೀನು ಸಿಕ್ಕಿದೆ, ಇನ್ನು ಮಿಕ್ದವ್ರಿಗೆ ಸಿಕ್ಕಿಲ್ಲ. ಆದರೆ ನಾವು ಅಂದ್ಕೊಂಡಿದ್ವಿ ಅದು ಅವಾಗ ಮಾಡಿಬಿಟ್ಟಿದ್ದಾರೆ, ಎಲ್ಲ ಜನಗಳು ಸಿಕ್ಬಿಟ್ಟಿದೆ, ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ಎಷ್ಟೋ ಜನ ಈಗಲೂ ಒದ್ದಾಡ್ತಿದ್ದಾರೆ. ಎಕ್ಸಾಂಪಲ್ ನಾನು ಕೂಡ ಒ- ಒದ್ದಾಡ್ತಾ ಇದ್ದೀನಿ ಸಿನಿಮಾದಲ್ಲಿ. ಸಿನಿಮಾದಲ್ಲಿ ನಮ್ಮ ಜಮೀನಿಗೋಸ್ಕರ ನಾನು ಕೂಡ ಒದ್ದಾಡ್ತಾ ಇದ್ದೀನಿ. ಯಾಕೆಂದರೆ ಅವಾಗ ಮಾಡಿರೋ ತಪ್ಪುಗಳು ನಮ್ಮಿಂದ ಸರಿ ಮಾಡ್ಕೊಳಕ್ಕಾಗಿಲ್ಲ. ಯಾವ್ದಾರು ಹೇಳ್ಬೇಕು, ನನಗೂ ಸ್ವಲ್ಪ ಪ್ರಾಬ್ಲಮ್ ಇದೆ
ನೀವು ಯಾವ ಊರವರು?
ಸರ್. ನಮ್ಮದು ತುಮಕೂರು, ದಾವಣದೋಸಳ್ಳಿ ಅಂತ.
ನಿಮ್ದು ಎಷ್ಟು?
ಎಕರೆ ಇದೆ.
ನಮ್ಮದು ನಾಲ್ಕು ಎಕರೆ ಇದೆ. ಇದೇ ರೀತಿ ಎಷ್ಟೋ ಜನಗಳಿಗೆ ಸಿಕ್ಕಾಪಟ್ಟೆ ತೊಂದರೆಗಳು ಆಗ್ತಾ ಇದೆ ಸರ್. ಅದರಿಂದ ಒಂದು ಮಾಡಿರೋಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಕನ್ನಡ ಸಿನಿಮಾ ನೋಡ್ತಿರೋ ಜನ ಕಡಿಮೆ ಆಗಿದ್ದಾರೆ. ದಯವಿಟ್ಟು ಕನ್ನಡ ಸಿನಿಮಾ ನೋಡಿ. ಬೇರೆ ಭಾಷೆನ ನೋಡೋದಕ್ಕಿಂತ ನಮ್ಮ ಕನ್ನಡದನ್ನ ಬೆಳೆಸಿದ್ರೆ ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀವಿ ಅಂತ ಹೇಳ್ತೀವಿ ಸರ್.
Thank you Vasudev ಅವರೇ. ನಾವು ಯಾವಾಗಲೂ ವೇದಿಕೆಗೆ ಕರೆಯುವಾಗ ಪ್ರೊಡ್ಯೂಸರನ್ನು ಅನ್ನದಾತರು ಅಂತಾನೆ ಕರೆಯುವಂಥದ್ದು. ಯಾಕಂದರೆ ಒಂದು ಸಿನಿಮಾದ ಅನ್ನದಾತರೇ ನಮ್ಮ ಪ್ರೊಡ್ಯೂಸರ್ ಆಗಿರ್ತಾರೆ. ಆದರೆ ನೀವು ಎರಡೂ ಕಡೆ ಅನ್ನದಾತರು. ಸೊ ರೈತರು ಕೂಡ ಆಗಿರುವಂಥದ್ದು. ರೈತರ ದನಿಯಾಗಿ ಒಂದು ಸಿನಿಮಾ ನಿಮ್ಮ ನಿರ್ಮಾಣದಲ್ಲಿ ಬರ್ತಿದೆ. ಎಷ್ಟು ಸ್ಪೆಷಲ್ ಈ ಸಿನಿಮಾ ತಿಳಿಸಿ ಸರ್.
ಸ್ಪೆಷಲ್ ಅಂದರೆ ಏನು ಹೇಳ್ಬೇಕು ಮೇಡಮ್?
ಸಿನಿಮಾ ಬಗ್ಗೆ, ಸಿನಿಮಾದ ಹೆಂಗೆ, ಯಾವ ಥರ?
ರೈತ ಪರ ಕಾಳಜಿ ಹೊಂದಿರುವಂಥ ಒಂದು ಆ, ಸಿನಿಮಾದ ಕತೆ ಚೆನ್ನಾಗಿರೋದ್ರಿಂದ ಆ, ನಾನೊಬ್ಬ ಆ, ಸಣ್ಣ ರೈತ. ಇವ್ರು ಹೇಳ್ದಾಗೆ ನಂದು ಜಮೀನು ಲಿಟಿಗೇಷನ್ ಇದೆ. ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ದಾರೆ. ಆ ಅರ್ಜಿಲಿ ಅಲ್ಪ ಸ್ವಲ್ಪ ನಮ್ಮ ಫ್ಯಾಮಿಲಿಗೂ ದಕ್ಕಿದೆ. ಇನ್ನೂ ಆ, ಈಗಲೂ ಉಳುತ್ತಲೇ ಇದ್ದೀವಿ. ಇಷ್ಟು ವರ್ಷದಿಂದ ಹಕ್ಕುಪತ್ರ ಬಂದಿಲ್ಲ. ಅರ್ಜಿನೂ ಹಾಕಿದ್ದೀವಿ, ಎಲ್ಲ ಆಗಿದೆ. ಇದೇ ಥರ ಆ, ನಮ್ಮ ಊರಲ್ಲೂ, ನಮ್ಮ ಏರಿಯಾದಲ್ಲಿ ಅಂತಲೇ ದೊಡ್ಡಬಳ್ಳಾಪುರ ತಾಲೂಕು ಅಂದ್ರೆ ಸುಮಾರು ಸಾವಿರಾರು ಜನಕ್ಕೆ ಪೆಂಡಿಂಗ್ ಇದೆ. ಈ ಸಿನಿಮಾದ ಸಾರಿ, ಸಿನಿಮಾದ ಕತೆ ಬಂದು ರೈತ ಪರ ಕಾಳಜಿ ಹೊಂದಿರುವಂಥ ಸಿನಿಮಾ ಅಂತೇಳಿ ನಾನು ಒಬ್ಬ ಸಣ್ಣ ರೈತನಾಗಿ ಇದಕ್ಕೆ ಬಂಡವಾಳ ಹೂಡಿಕೆ ಮಾಡಬೇಕು ಅನ್ನಿಸ್ತು, ಹೂಡಿಕೆ ಮಾಡಿದ್ದೀನಿ. ಜನರ ಪ್ರೋತ್ಸಾಹ ಹೇಗಿರುತ್ತೆ ಅಂತ ನಾನು ಕಾದು ನೋಡಬೇಕಾಗಿದೆ. ದಯವಿಟ್ಟು ಎಲ್ಲ ಕನ್ನಡಿಗರಿಗೂ ಹೇಳೋದಿಷ್ಟೇ, ಇದು ರೈತ ಪರ ಕಾಳಜಿ ಹೊಂದಿರುವಂಥ ಸಿನಿಮಾ. ನೀವೇ ನೋಡಿ ಆ, ಹೇಳಬೇಕು, ಇದು ಹೇಗಿದೆ, ಏನು ಎತ್ತ, ಕಾಳಜಿ ಹೊಂದಿದೆಯಾ ಇಲ್ವಾ, ನೀವು ಕಾಳಜಿ ಹೊಂದಿರೋ ಸಿನಿಮಾ ಅಂತ ಹೇಳಿ ಸುಳ್ಳು ಹೇಳ್ತಿದ್ದೀರಾ ಅಥವಾ ನಿಜವಾಗ್ಲೂ ಆ ಥರ ಸಿನಿಮಾ ಇದೆಯಾ ಅಂತ ನೀವು ನೀವೇ ನೋಡಿ ಹೇಳ್ಬೇಕು ನಮಗೆ.
ನೀವೇನು ಆ್ಯಕ್ಟಿಂಗ್ ಮಾಡಿದ್ದೀರ?
ರೈತರು ಬಂಡವಾಳ ಹಾಕಿದಿರಿ, ನಿಮ್ದು ಅದೇ ರೈತರ ಬಿಸ್ನೆಸ್ಸಲ್ಲೇ ದುಡ್ಡು ಹಾಕಿರೋದು ಅಥವಾ ಬೇರೆ ಏನೋ ಬಿಸ್ನೆಸ್ ಮಾಡ್ತೀರಾ?
ಸರ್, ಬೇರೆ ಬಿಸ್ನೆಸ್ ಏನೂ ಇಲ್ಲ ಸರ್.
ಹಾಂ.
ನಾವು ಒಂದು ಎಂಟು ಹಸು ಇದ್ದು, ಆ, ಸ್ವಲ್ಪ ವ್ಯವಸಾಯ ಸಣ್ಣ ಪುಟ್ಟ ಮಾಡ್ತೀನಿ. ಇನ್ನು ಜಮೀನಿಂದ ಆಗಿರ್ಬೋದು, ಇನ್ನೊಂದು ಸಣ್ಣ ಪುಟ್ಟ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿದ್ದೀನಿ.
ಯಾಕಂದರೆ ಸಿನಿಮಾ ಸಿನಿಮಾಗೆ ದುಡ್ಡು ಹಾಕ್ಬೇಕಾದ್ರೆ ಒಂದಷ್ಟು ಕಷ್ಟ ಆಗುತ್ತೆ.
ಇಲ್ಲ ಅಂತ ಏನಿಲ್ಲ ಸರ್. ಹೌದೌದು.
ಅದನ್ನ ತುಂಬ ಫೇಸ್ ಮಾಡಿದ್ರ ಅಂತ ನಾನು ಕೇಳ್ತಾ ಇರೋದು.
ಇಲ್ಲ, ಫೇಸ್ ಮಾಡಿದ್ದೀನಲ್ಲ ಸರ್, ತೆರಿಗೆ ಥರ ಪ್ರಯತ್ನ ಮಾಡಿದ್ದೀನಿ.
ಹ್ಞೂ.
ಈಗ ಆ, ಈಗ ಟ್ರೈಲರು.
ಸಿನಿಮಾ ಮಾಡಬೇಕು ಅನ್ಸಿದ್ದು ಸರ್ ನಿಮಗೆ?
ಸರ್, ರೈತ ಪರ ಕಾಳಜಿ ಹೊಂದಿರೋಂಥ ಸಿನಿಮಾ ಕತೆ ಕೇಳಿದೆ.
ಓಕೆ.
ರೈತರಿಗೆ ಇದರಿಂದ ಒಂದು ಮೆಸೇಜು ಇದೆ. ಪ್ರತಿಯೊಬ್ಬರು ಸರ್, ಸಿ ಎಂ ಕೂಡ ಕುಂತ್ಕೊಂಡು ಆ, ನೋಡಿ ಇದನ್ನು ರೈಟ ರಾಂಗ ಅಂತ ಹೇಳ್ಬೋದು.
ನೀವೇನು ಆ್ಯಕ್ಟಿಂಗ್ ಮಾಡಿದ್ದೀರಾ?
ಸರ್, ನಾನು ಸೈಡ್ ರೋಲ್ ಮಾಡಿದ್ದೀನಿ ಸರ್. ನನಗೇನು ಸಂಪೂರ್ಣ ಆಸಕ್ತಿ ಏನಿರಲಿಲ್ಲ, ಆದ್ರೂ ಸರ್, ರೈತ ಪರ ಕಾಳಜಿ ಹೊಂದಿರೋ ಸಿನಿಮಾಗೆ ಬಂಡವಾಳ ಹಾಕಿದ್ದೀರಾ, ಯಾವುದನ್ನ ಒಂದು ರೋಲ್ ಮಾಡಿ ಸರ್ ಅಂತ ಆ, ಒತ್ತಾಯ ಮಾಡಿದ್ರು. ನಾನು ಆದ್ದರಿಂದ ಸೈಡ್ ರೋಲ್ ಮಾಡಿದ್ದೀನಿ. Thank you.
ಒಳ್ಳೆ.
ನಮಸ್ಕಾರ ಎಲ್ರಿಗೂ. First of all thank you, ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಮಳೆ ಇದ್ರೂ ಬಂದಿದ್ದಕ್ಕೆ thank you so much. Sir ಎಲ್ಲ ಹೇಳ್ದಾಗೆ ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಸಂದೇಶ ಕೊಡುತ್ತೆ. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ, ಹಾರೈಸಿ. ಆ್ಯಂಡ್ ಹೊಸ ಟೀಮ್, ಹೊಸ ಪ್ರಯತ್ನ, ನನ್ನ ಒಂದು ಮೊದಲನೇ ಮೂವಿ, ನೋಡಿ ಸಪೋರ್ಟ್ ಮಾಡಿ.
ಏನು ನಿಮ್ಮ ಪಾತ್ರ ಏನಾಗಿರುತ್ತೆ?
Heroine sir.
Heroine sir, heroine ಏನು ಮಾಡ್ತಾರೆ?
ಇದರಲ್ಲಿ ನಾನು ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಸರ್.
ಹಾಡಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ.
ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಎರಡು ಅಂದರೆ ಒಂದು ಹೋರಾಟಗಾರ್ತಿಯಾಗಿಯೇ ಮಾಡಿದ್ದೀನಿ ಸರ್. ರೈತರಿಗೆ ನ್ಯಾಯ ಕೊಡಿಸೋ ಒಂದು ರೋಲ್ ಇದೆ.
ಇದಕ್ಕೆ ಮುಂಚೆ ಯಾವ್ದಾರ ಮಾಡಿದ್ರಾ ಫಿಲಮು, ಸೀರಿಯಲ್ಸು ಇಲ್ಲ?
ಸೀರಿಯಲ್ ಮಾಡಿದ್ದೀನಿ ಸರ್.
ಸೀರಿಯಲ್ಸ್.
ಹಾಂ, ಮಾಡಿದ್ದೀನಿ.
First film?
ಹಾಂ, first film sir.
Thank you. Executive producer Raj
ಮಾಧ್ಯಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹಾಗೂ ನಮ್ಮ ಸ್ನೇಹಿತರಿಗೆ ಎಲ್ಲ ಧನ್ಯವಾದಗಳು. ಮಳೆ ಇದ್ದರೂ ಸಹ ನಮ್ಮ ಪ್ರೋಗ್ರಾಮ್ಗೆಲ್ಲ ಬಂದು ಶುಭ ಹಾರೈಸ್ತಾ ಇದ್ದೀರಾ. ಆ, ಇಲ್ಲಿ ಅಥಣಿ ಅನ್ನೋ ಸಮರ್ಥ ಅವರು ನಿರ್ದೇಶನ ಮಾಡಿದ್ದಾರೆ. ನಾವು ಯಾವ ಸಿನಿಮಾ ಮಾಡಿರೋ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇರ್ತಾರೆ. ನಮ್ಮ ಸಿ ನಾವು ಅವ್ರು ಅವ್ರು ಯಾವ ಸಿನಿಮಾ ಮಾಡಿದ್ರು ನಾವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇರ್ತೀವಿ. ಅವ್ರಿಗೆ ನಮ್ಮ ಸಪೋರ್ಟು, ನಮ್ಗೆ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಇದರಲ್ಲಿ ನಾವು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡಿದ್ವಿ. ತುಂಬ ಚೆನ್ನಾಗೈತೆ ಕತೆ. ನಾವು ಇದಕ್ಕೆ ಸ್ಕ್ರಿಪ್ಟ್ ವರ್ಕಿಗೆಲ್ಲ ಇನ್ವಾಲ್ವ್ ಆಗಿದ್ದು, ಅದರಿಂದ ಕ ಸಾಂಗ್ಗಳು ಚೆನ್ನಾಗಿ ಬಂದಿದ್ದಾವೆ. ಈ ಅಥಣಿನ ಟೈಟ್ಲು ಒಂದು ಕಾಲ್ಪನಿಕ ಅಷ್ಟೇ, ಬಟ್ ಅಲ್ಲೇ ನಡೆಯ ಅಥಣಿಲೇ ನಡೀತೆ ಅಂತ ಅನ್ನೋ ಒಂದು ಕಲ್ಪನೆ ಇಲ್ಲ. ನಾವು ಒಂದು ಅಥಣಿ ಟೈಟ್ಲು ಚೆನ್ನಾಗಿದೆ ಅಂತೇಳಿ ಫಿಕ್ಸ್ ಮಾಡಿ ಮಾಡಿದ್ದೀವಿ.
ಡೈರೆಕ್ಷನ್ ಸಪೋರ್ಟ್ ಮಾಡಿದ್ದೀರಾ?
ಹೌದು, ಸಪೋರ್ಟಾಗಿ ನಿಂತ್ಕೊಂತೀವಿ ಸರ್ ಎಲ್ಲದಕ್ಕೂ. ಚೆನ್ನಾಗಿ ಬಂದಿದೆ ಮೂವಿ, ಎಲ್ಲರೂ ನೋಡಿ ನಮ್ಮ ಪ್ರೊಡ್ಯೂಸರ್ನ ಉಳಿಸಿ ಅಂತ ಕೇಳ್ಕೊತಾ ಇದ್ದೀವಿ. Okay, thank you.
Nagendra sir, ನಿಮ್ಮ ಇಲ್ಲಿ ನೀವು ಖಾಕಿ ಹಾಕೊಂಡಿಲ್ಲ, ಮತ್ತೇನು ಪಾತ್ರ ಇದು?
Doctor.
ಎಲ್ರಿಗೂ ನಮಸ್ಕಾರ. ಈ ಗ್ರೇಟ್ ಬ್ಯಾಂಗ್ಳೂರಲ್ಲಿ ಈ ಗ್ರೇಟ್ ಮಳೆಯಲ್ಲಿ ಎಲ್ಲ ಗ್ರೇಟ್ ಪರ್ಸನ್ಸ್ ಬಂದಿದ್ದೀರಾ, ಭಾಳ ಖುಷಿ ಆಯಿತು. ಅದು ನಮ್ಮ ಮಾಧ್ಯಮ ಮಿತ್ರರು, ಸೋಷಿಯಲ್ ಮೀಡಿಯಾದವರು, ಪತ್ರಕರ್ತರು ಎಲ್ಲ. ನಾವು ಆ್ಯಕ್ಚುಲಿ ಮಳೆಯಿಂದಾಗಿ ಎಲ್ಲ ಏನೇನಾಗುತ್ತೋ ಅಂತ ಅಂದ್ಕೊಂಡಿದ್ವಿ ಡೌಟಲ್ಲಿ, ಬಟ್ ಒಂದು ಕಾಳಜಿ ವಹಿಸಿ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದೀರಾ, ಧನ್ಯವಾದಗಳು. ಆ, ಈ ಚಿತ್ರದಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು. ಕೊಟ್ಟಿರೋ ಪಾತ್ರನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅಂದ್ಕೊತೀನಿ. ಅದು ಡೈರೆಕ್ಟರ್ ಹೇಳಬೇಕು, ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳ್ಕೊಟ್ಟಿದ್ದನ್ನು ಮಾಡೋವಂಥ ಕೆಲಸ ಅಷ್ಟೇ ನಮ್ಮದು. ಅದರಲ್ಲೂ ಒಂದು ಫೈಟ್ಸು ಕೂಡ ಎಲ್ಲ ಇತ್ತು.
Doctor fight
Doctor fight actually villain ಒಬ್ಬರು ಬಾಲರಾಜ್ ವಾಡಿ ಅವರು, ಅವ್ರ ಜೊತೆ ಇರ್ತೀನಿ. ಅವ್ರು ಹಂಗೂ ಒಂದೆರಡು ಒದೇನೋ ಬಿತ್ತು ಮಾಡುವಾಗ, ಹೊಟ್ಟೆಗೆ ಹೊಡೆದಾಕ್ಬಿಟ್ರು. ಅಂದ್ರೆ ಮಾಮೂಲು ಮಾಡೋಕ್ಕೋಗಿ ಮಿಸ್ ಆಗುತ್ತಲ್ಲ ನಾನ್ ಸಿಂಕು, ಆ ಥರ ಮಿಸ್ ಆಗಾಯಿತು.
ಇಲ್ಲಿ ಇನ್ಸ್ಪೆಕ್ಟರ್ ರೋಲ್ ಮಿಸ್ ಆಗಿ ಅದು ಬಂದಿದೆ.
ಹಾಂ ಹಾಂ ಅಂದರೆ ನಾನು ಅದೇ ಇದೆ ಅಂತ ಪಾತ್ರ ಯಾವತ್ತೂ ಇದು ಮಾಡಲ್ಲ. ಪಾಲಿಗೆ ಬಂದಿದ್ದ ಪಂಚಾಮೃತ, ಕಾಯಕವೇ ಕೈಲಾಸ ಅಂದ್ಕೊಂಡು ಬಂದಿದ್ದ ಪಾತ್ರನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂದರೆ ಆವಾಗಿಂದನೂ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಅದೇ, ನಾನು ನಮ್ಮ ಮಕ್ಳಿಗೆ ಹೇಳ್ಕೊಡೋದು ಅದೇ, ಏನು ಬರ್ತೋ ಜೀವನದಲ್ಲಿ ಫ್ಲೋ ಜೊತೆ ಹೋಗ್ತಾ ಇರಿ ಅಂತ. ಅದೇ ರೀತಿ ಒಂದು ಫ್ಲೋ ಜೊತೆ ಹೋಗ್ತಾ ಇರೋದು ನಮ್ಮ ಕರ್ತವ್ಯ. ಆ, ಅದೇ ರೀತಿ ಅನ್ನದಾತರಿಂದ ನನಗೆ ಒಂದೆರಡು ದಿನ ಅನ್ನ ಸಿಕ್ಕಿದೆ. ಯಾಕಂದರೆ ಅವ್ರು ಕೊಡೋ ಸಂಭಾವನೆ, ಯಾಕಂದರೆ ಅದು ಒಂದು ಪ್ಯೂರಿಟಿ ಇರುತ್ತೆ. ಯಾಕಂದರೆ ಒಬ್ಬ ರೈತ ಸಿನಿಮಾ ಮಾಡಿ ಮಾಡಿರುವಂಥವ್ರು, ಆ ಒಂದು ಪ್ಯೂರಿಟಿ ನಿಜವಾಗ್ಲೂ ಖುಷಿ ಕೊಡುವಂಥದ್ದು. ಟ್ರೈಲರ್ ನೋಡಿದ್ರೆ ಒಂದು ಕುತೂಹಲ ಇದೆ. ಯಾಕಂದರೆ ಕತೆ ಬಗ್ಗೆ ನನಗೆ ಪೂರ ಹೇಳಿಲ್ಲ, ಬಿಟ್ಕೊಟ್ಟು ಇಲ್ಲ ಡೈರೆಕ್ಟ್ರು. ಯಾಕಂದರೆ ಬಿಟ್ಕೊಡೋದು ಇಲ್ಲ, ಗೊತ್ತಲ್ವಾ, ಬೇರೆ ಕೋ ಆರ್ಟಿಸ್ಟ್ಗಳ ಹತ್ರ ಅದಲ್ಲೇ ಒಂದು ಸಸ್ಪೆನ್ಸ್ ಆಗಿರಲಿ ಅಂತ. ಬಟ್ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಹೊಸ ಟೀಮು. ಮೇಯ್ನಾಗಿ ನಮ್ಮ ಅನ್ನದಾತರಿಗೆ ಒಳ್ಳೇದಾಗಬೇಕು, ಅವರಿಗೆ ಒಳ್ಳೇದಾಗಿ ಈ ಸಿನಿಮಾಯಿಂದ ಇನ್ನೂ ಒಂದಷ್ಟು ಗಳಿಸಿ ಇನ್ನೂ ಒಂದಷ್ಟು ಜಮೀನು ತಗೊಳ್ಳಿ, ಇನ್ನೂ ಒಂದಷ್ಟು ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಡೈರೆಕ್ಟ್ರು ಕೂಡ ಭಾಳ ಸಪೋರ್ಟಿಂಗ್ ಆಗಿದ್ದಾರೆ ಅವರ ಟೀಮ್ಗೆ ಪ್ರತಿಯೊಬ್ಬರೂ ಕೂಡ. ಬಟ್ ಇನ್ನೂ ಒಂದಷ್ಟು ಜನ ಬರಬೇಕಿತ್ತು ಅಂತ ಹೇಳಿದ್ರು. ಆ, ಇನ್ನೂ ಒಂದಷ್ಟು ಯಾರು ನಾವು ಆ್ಯಕ್ಟ್ ಮಾಡಿದ್ರಲ್ಲ, ಬಹುಶಃ ಅವರವರು ಕೆಲವು ಬ್ಯುಸಿ ಇದರಿಂದ ಬಂದಿಲ್ಲ. ಬಟ್ ಎನಿವೇ ಅವ್ರ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ ಟೀಮ್ಗೆ. ಒಳ್ಳೇದಾಗಲಿ ಎಲ್ಲರಿಗೂ. ಸಿನಿಮಾ ಆದಷ್ಟು ಬೇಗ ತೆರೆ ಕಾಣುತ್ತೆ. ಮುಂದಿನ ಆ, ಯಾವತ್ತು ಅಂತ ಹ್ಮ್, ಯಾವತ್ತು ರಿಲೀಸು ಅಂತ ಮುಂದಿನ ಪ್ರೆಸ್ ಮೀಟಲ್ಲಿ ಹೇಳ್ತಾರೆ. ಆಮೇಲೆ ರಾಕೇಶ್ ಅವರು ಕೂಡ ಮಾಡಿದ್ದಾರೆ, ನೋಡಿದ್ದಾರೆ ನೀವು ಟ್ರೈಲರಲ್ಲಿ. ಅವರ ಆತ್ಮಕ್ಕೂ ಶಾಂತಿ ಸಿಗಲಿ, ಎಲ್ರಿಗೂ ಒಳ್ಳೇದಾಗಲಿ. ಜೈ ಜವಾನ್, ಜೈ ಕಿಸಾನ್.
Thank you.
ಬೇರೆ.
ಯಾರಿದ್ದಾರೆ ಒಂದಷ್ಟು ಜನ ಇದ್ರು, ತುಂಬ ಭವ್ಯ ಮೇಡಮ್ ಎಲ್ಲ ಇದ್ರಲ್ಲ, ಯಾರಾದ್ರು?
ಶೋಭರಾಜ್ ಸರ್ ಇದ್ದಾರೆ, ಭವ್ಯ ಮೇಡಮ್ ಇದ್ದಾರೆ, ಯತಿರಾಜ್ ಸರ್ ಇದ್ದಾರೆ, ಹನುಮಂತೇಗೌಡರು ಇದ್ದಾರೆ, ರಾಕೇಶ್ ಪೂಜಾರಿ ಇದ್ದಾರೆ, ಶಂಕನಾದ ಅಂಜನಪ್ಪ ಅವರಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ ಸರ್. ಹಾಂ, ಬಾಲರಾಜ್ ವಾಡೆ ಅವರಿದ್ದಾರೆ. ಇದರಲ್ಲಿ ಒಂದು ಕಾಮಿಡಿ, ಒಂದು ನನಗೆ ಮಾವನ ಕ್ಯಾರೆಕ್ಟ್ರು ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಭವ್ಯ ಅವರು?
ಅವ್ರ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಶೋಭರಾಜ್ ಅವರು ಒಂದು ಕ್ರೈಮ್ ಆಫೀಸರಾಗಿ ಮೇನ್ ಕ್ಯಾರೆಕ್ಟ್ರು ಮಾಡಿದ್ದಾರೆ. ನಾಗೇಂದ್ರ ಅರಸ್ ಅವರು ಡಾಕ್ಟ್ರ್ ಕ್ಯಾರೆಕ್ಟರ್ ಮಾಡಿದ್ದಾರೆ.
ಇದ್ಯಾಕೆ ಅವರು ಡಾಕ್ಟರ್ ಪಾತ್ರನೇ ಕೊಟ್ಟರು?
ಎಲ್ಲರೂ ಅವ್ರಿಗೆ ಪೊಲೀಸ್ ಕೊಡ್ತಾಯಿದ್ರು. ಒಂದು ಸಾರಿ ಬೇಡ ಇದು ಅದಿದ್ದರೆ ನಾನು ಮಾಡಲ್ಲ, ಬೇಕಾದ್ರೆ ನಿಮಗೆ ಫ್ರೀಯಾಗಿ ಬೇಕಾದ್ರೆ ಮಾಡಿಕೊಡ್ತೀನಿ, ನನಗೆ ಬೇರೆ ಡಾಕ್ಟ್ರ್ ಕ್ಯಾರೆಕ್ಟ್ರ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಕೊಟ್ಟೆ ಸರ್.
ಓ, ಅದು ಕೇಳಿ ಪಡ್ಕೊಂಡಿರೋದಂಗಿದ್ರೆ ನೀವೇ ಕೊಟ್ಟಿರೋದಲ್ಲ.
ಹಾಂ ಹಾಂ.
ಈಗ ಜ್ಞಾಪಕಕ್ಕೆ ಬಂತು ಹೇಳ್ತೀನಿ. ಆ್ಯಕ್ಚುಲಿ ಯತಿರಾಜ್ ಅವರು ಹೇಳಿದ್ರು, ಈ ಥರ ಒಂದು ಪಾತ್ರ ಇದೆ, ಸಮರ್ಥ್ ಅಂತ ನಿರ್ದೇಶಕರು, ತುಮಕೂರಲ್ಲಿ ಶೂಟಿಂಗು ಅಂತ. ಖಂಡಿತ ಸರ್ ಬಂದು ಮಾಡ್ತೀನಿ ಅಂತ ಹೇಳಿದೆ. ನೀವೇನು ಮಾಡ್ತಾ ಇರೋದು ಅಂದರೆ, ನಾನು ಪೊಲೀಸು ಅಂದರು ಅವರು. ಹಬ್ಬ ಸದ್ಯ ನಮಗೆ ಪೊಲೀಸ್ ಇಲ್ವಲ್ಲ ಸರಿ, ಯಾವುದು ಅಂದರೆ ಒಂದು ಡಾಕ್ಟರ್ ಪಾತ್ರ ಅಂದರು. ಸದ್ಯ ಬರ್ತೀನಿ ಸರ್ ಅಂದ್ಬಿಟ್ಟು ಆರಾಮಾಗಿ ಬಂದು ಮಾಡಿದೆ sir. Yathiraj sir actually refer ಮಾಡಿದ್ರು. ಈ ಟೈಮಲ್ಲಿ ನೆನ್ ನೆನೆಸ್ಕೊಬೇಕು, ಯಾಕಂದರೆ ಯಾರು ನಮಗೆ ನೆನೆಸಿ ರೆಫರ್ ಮಾಡ್ತಾರಲ್ಲ ಅವ್ರನ್ನ ಖಂಡಿತ ನಾವು ನೆನೆಸ್ಕೊಳ್ಳೇಬೇಕಾಗುತ್ತೆ. Thank you.
ಚೆನ್ನಾಗಿ ಪ್ಯಾಚಪ್ ಮಾಡಿದ್ರಿ. ಅವರಾಗ ಅವರೇ ಕೊಟ್ಟಿರೋದು, ನೀವು ಕಾಕಿ ಬೇಡ ಅಂತ ಡಾಕ್ಟರ್ ಆಗಿಲ್ಲ. ಸೊ ಕ್ಲಾರಿಟಿ ಕೊಟ್ಟಿದ್ದಕ್ಕೆ thanks. ಹಾಂ, ನೆನಪಾಯ್ತು. ಓಕೆ, ಮೂರ್ತಿ ವಿಷ್ಣುಪ್ರಿಯ ಸರ್, ನಿಮ್ಮ ಪಾತ್ರದ ಬಗ್ಗೆ ತಿಳಿಸಿ.
ಎಲ್ರಿಗೂ ನಮಸ್ತೆ, ಎಲ್ರಿಗೂ ಶುಭ ಸಂಜೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರು, ದಲಿತ ಪರ ಹಿರಿಯ ಹೋರಾಟಗಾರರು, ಪ್ರಗತಿಪರ ರೈತರು, ಸುಮಾರು ಅನುಭವಿ ರಾಜಕಾರಣಿಗಳು, ಅನುಭವಿ ಸಾಹಿತಿಗಳು, ಅನುಭವಿ ಹೋರಾಟಗಾರರು ಎಲ್ಲರೂ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ. ನನ್ನ ಕಡೆಯಿಂದ ತಮಗೆಲ್ರಿಗೂ ಧನ್ಯವಾದಗಳು. ನನ್ನ ಸಿನಿಮಾ, ಈ ಸಿನಿಮಾದಲ್ಲಿ ನನ್ನ ಪಾತ್ರ ಆ ಬಾಲರಾಜು ಸರ್ ಹತ್ರ ಒಂದು ಗನ್ಮ್ಯಾನ್ ಆಗಿ ನಿಂತ್ಕೊಂಡಿರೋದು, ಅಂದರೆ ಒಂದು ವಿಲನ್ನು ರೋಲು. ನನ್ನ ಪಾತ್ರಕ್ಕಿಂತ ಆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ನಾವು ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಬೇಕು ಅಂತೇಳಿ ನಮ್ಮ executive producer Rajani sir phone ಮಾಡಿ ಹೇಳಿದ್ರು. ನಮಗೆ ನಾವು ಏನಾದರೂ ಒಂದು ಕಲಾ ಸೇವೆ ಮಾಡಬೇಕು ಅಂತೇಳಿ ತುಂಬ ಹಂಬಲಿಕೆ ಇತ್ತು. ಅವರೊಂದು ಫೋನ್ ಮಾಡಿದಾಗ ಹೋದ್ವಿ, ಪಾತ್ರ ಮಾಡಿದ್ವಿ. ಅದರ ನಂತರ ಈ ಸಿನಿಮಾ ಸಂಪೂರ್ಣ ಆಗೋದಕ್ಕೆ ನಾವು ಸಹಕರಿಸಿದ್ವಿ. ಈಗ ತಾವೆಲ್ಲ ಕ್ವಶನ್ ಕೇಳಿದ್ರಿ, ಧರಣಿ ಮಂಡಲ ಮಧ್ಯದೊಳಗೆ ಅನ್ನೋದೇನು, ಅಥಣಿ ಅಂತ ಯಾಕೆ ಇಟ್ಟಿದ್ದೀರಂತ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ, ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಕೊಡ್ತೀನಿ. ಧರಣಿ ಮಂಡಲ ಮಧ್ಯದೊಳಗೆ ಅಂತಂದರೆ ಇಡೀ ಭೂಮಂಡಲದಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಪ್ರತಿ ನಿಮಿಷ ಪ್ರತಿ ಸೆಕೆಂಡು ನಡೆಯುವಂಥ ಒಂದು ನೈಜ ಘಟನೆ ಅದು. ಸಿನಿಮಾದವರು ಯಾವುದೋ ಕಾಲ್ಪನಿಕ ಮಾಡಲ್ಲ. ಎಲ್ಲೋ ನಡೆದಿರೋದು, ಎಲ್ಲೋ ಕೇಳಿರೋದು, ಯಾವುದೋ ಅನುಭವ, ಎಲ್ಲೋ ಓದಿರೋವಂಥದ್ದು, ಅದ್ರ ಬಗ್ಗೆನೇ ಸಿನಿಮಾ ಮಾಡ್ತಾರೆ. ಸಿನಿಮಾ ಬೇರೆ ಅಲ್ಲ, ನಿಜ ಜೀವನ ಬೇರೆ ಅಲ್ಲ ಸರ್. ಹಾಗಾಗಿ ಧರಣಿ ಮಂಡಲ ಮಧ್ಯ ಅಂತ ಇಟ್ಟಿರೋದು ಈ ಒಂದು ಬೇಸಿಕ್ಕಿಗೆ. ಎರಡನೇದು ಅಥಣಿ. ಈ ಅಥಣಿ ಅಂತಲೇ ಇಡಬೇಕು ಅಂತಂದರೆ ಹೆಸರು ತುಂಬ ಚೆನ್ನಾಗಿದೆ, ಇದುವರೆಗೂ ಯಾರೂ ಟೈಟ್ಲು ರಿಜಿಸ್ಟರ್ ಮಾಡಿಸಿಲ್ಲ. ಅಥಣಿ ಅನ್ನೋದು ತಾಲೂಕು ವಿಜಯಪುರದ್ದು ಆ ಥರದ್ದೇನೂ ಅಲ್ಲ ಸರ್, ದಯವಿಟ್ಟು. ಅದು ಒಂದು ಗ್ರಾಮ, ಕಾಲ್ಪನಿಕ ಗ್ರಾಮ. ಈಗ ಮಾಲ್ಗುಡಿ ಡೇಸ್ ಅಂತ ಮಾಡಿದ್ರು ದಿವಂಗತ Shankar Nag sir, R K Narayan sir ಅವರ ಒಂದು ಕಾದಂಬರಿ ಆಧಾರಿತ. ಹಾಗಾಗಿ ಮಾಲ್ಗುಡಿ ಡೇಸ್ ಎಲ್ಲೂ ಇಲ್ಲ ಸರ್.
ಸರ್, ಮಾಲ್ಗುಡಿ ಅಂದರೆ ಮಲ್ಲೇಶ್ವರಮು, ಬಸವನಗುಡಿ.
ಹಾಗಾಗಿ
ಹೌದು,
ಇರ್ ಹೌದು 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 ಇರ್ಬೋದು ಮೇಡಮ್. ಹಾಗಾಗಿ ಅಥಣಿ ಅನ್ನೋದು ಒಂದು ಕಾಲ್ಪನಿಕ ಗ್ರಾಮ. ಆ ಗ್ರಾಮದಲ್ಲಿ ನಡೀತಕ್ಕಂಥ ಕತೆ ನಮ್ಮ ಗ್ರಾಮದಲ್ಲೂ ನಡೀತಾ ಇದೆ. ಇಡೀ ಧರಣಿ ಮಂಡಲ ಮಧ್ಯದಲ್ಲಿ ಯಾವುದೋ ಒಂದು ಗ್ರಾಮದಲ್ಲಿ ಪ್ರತಿ ಸೆಕೆಂಡು ಪ್ರತಿ ನಿಮಿಷನೂ ನಡೀತಾ ಇದೆ. ಇದನ್ನು ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಮತ್ತು ದಯವಿಟ್ಟು ಪತ್ರಿಕಾ ಮಿತ್ರರಲ್ಲಿ, ಮಾಧ್ಯಮ ಮಿತ್ರರಲ್ಲಿ ಮತ್ತು ಸೋಷಿಯಲ್ ನೆಟ್ವರ್ಕು ಎಲ್ಲ ಸ್ನೇಹಿತರಲ್ಲಿ ನಮ್ಮದೊಂದು ಸಣ್ಣ ಕಲಾವಿದನಾಗಿ ಒಂದು ಬೇಡಿಕೆ ಏನು ಅಂತಂದರೆ, ಇವತ್ತು ಕನ್ನಡ ಸಿನಿಮಾಗಳು ಅತಿ ಹೆಚ್ಚು ಜನನ ತಲುಪೋದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ತಾವೆಲ್ಲರೂ ಮನಸ್ಸು ಮಾಡಿದ್ರೆ ಒಂದು ಒಳ್ಳೆ ಕತೆ ಇದೆ. ಆ ಕತೆನ ಒಬ್ಬ ಒಳ್ಳೆ ಅನ್ನದಾತ ನಿರ್ಮಾಣ ಮಾಡಿದ್ದಾರೆ. ಅವ್ರ ಕಷ್ಟ ಸುಖ ಏನಾದರೂ ಇರಲಿ, ಅವರೊಂದು ಸೇಫ್ ಆದರು ಅಂತಂದರೆ ಮತ್ತೆ ಒಳ್ಳೊಳ್ಳೆ ಕತೆಗಳು, ಸಿನಿಮಾಗಳು ಬರ್ತವೆ. ಕನ್ನಡವನ್ನು ನಾವೆಲ್ಲ ಹೋರಾಟ ಮಾಡಿ ಕನ್ನಡಕ್ಕೆ ಜೈ, ಕನ್ನಡಕ್ಕೆ ಜೈ ಅಂತೀವಿ. ಸಿನಿಮಾದ ಮುಖಾಂತರನೂ ಕನ್ನಡನ ಉಳಿಸ್ಕೊಬೋದು ಸರ್. ಇದು ನನ್ನ ಒಂದು ನಂಬಿಕೆ, ಅದು ನನ್ನ ಅನುಭವ. ಕನ್ನಡ ಉಳಿದಿರೋದೇ ಸಿನಿಮಾದಿಂದ. ಆ ಸಿನಿಮಾದ ಒಂದು ಶಕ್ತಿ ಬಹುಪಾಲು ಇದೆ ಕನ್ನಡ ಹೋರಾಟದಲ್ಲಿ ಅಂತ ಹೇಳ್ತಾ, ನನ್ನ ಮಾತಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ದಯವಿಟ್ಟು ತಾವೆಲ್ಲ ಕ್ಷಮಿಸ್ತಾ ಒಬ್ಬ ಸಣ್ಣ ಕಲಾವಿದನಿಗೆ ಆಶೀರ್ವಾದ ಮಾಡಿ, ಹರಸಿ ಆರೈಕೆ ಮಾಡಿ ಅಂತ ಹೇಳ್ತಾ, ಈ ಸಿನಿಮಾನ ತಾವು ದಯವಿಟ್ಟು ಒಳ್ಳೆ ಪ್ರಚಾರ ಕೊಟ್ಟು ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ ಸಕ್ಸಸ್ ಆಗಲಿ ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತ ಮತ್ತೊಮ್ಮೆ ವಂದನೆ ಮಾಡ್ತೀನಿ. ಜೈ ಭೀಮ್ ಸರ್.
ಮೂರ್ತಿಯವರು.
ಎಲ್ರಿಗೂ ನಮಸ್ಕಾರ. ಈ ಚಿತ್ರದ ಬಗ್ಗೆ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಮತ್ತು ಕಲಾವಿದರು ಎಲ್ಲ ಮಾತಾಡೋರೆ. ಇದರಲ್ಲಿ ನಾನು ಮಾತಾಡೋದೇನು ಅಂತಿದ್ದಿಲ್ಲ. ನಾನು ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾರ್ಟ್ ಕಲಾವಿದನಾಗಿ ಮಾಡಿದ್ದೀನಿ. ಕನ್ನಡ ಪ್ರೇಕ್ಷಕರು ಈ ಸಿನಿಮಾ ನೋಡಿ ಅಭಿಮಾನಿ ದೇವರುಗಳು ನಮ್ಮ ಸಿನಿಮಾ ಗೆಲ್ಸಿದ್ರೆ ಸಾಕು, ಅದನ್ನು ನಾವು ಬೇಡ್ಕೊಂತೀವಿ. ನಿಮ್ಮದು ಸಹಕಾರ ಇಂಪಾರ್ಟೆಂಟು. ನಿಮ್ಮ ಸಹಕಾರದಿಂದ ಈ ಸಿನಿಮಾ ಚೆನ್ನಾಗಿ ಓಡಲಿ ಅಂತ ನಾನು ಆಶಿಸ್ತೀನಿ.
ಬಣ್ಣ
ಹೇಳೋಂಥದ್ದೇನಿಲ್ಲ, ಎಲ್ಲರೂ ಹೇಳಿರೋದೇ ನಾನು ಹೇಳಬೇಕಾಗ್ತದೆ. ನನಗೂ ಈ ಈ ಸಿನಿಮಾದಲ್ಲಿ ಸಣ್ಣ ಪಾತ್ರ ಕೊಟ್ಟಿದ್ದಾರೆ, ಇನ್ಸ್ಪೆಕ್ಟರ್ ರೋಲು. ಅದರಿಂದ ನಮಗೂ ತುಂಬ ಖುಷಿಯಾಗುತ್ತೆ. ಅದರಿಂದ ನಾವು ಇವಾಗ ಬಂದಿರೋಂಥ ಎಲ್ಲ ಮಾಧ್ಯಮದವ್ರಿಗೂ, ಪತ್ರಕರ್ತರಿಗೂ, ಇಲ್ಲಿ ಕುಂತಿರೋಂಥ ಎಲ್ಲ ಗಣ್ಯಾತಿಗಳಿಗೂ ಧನ್ಯವಾದ ತಿಳಿಸ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಓಕೆ.
ಅಲ್ಲ, ಪೇಮೆಂಟು ಎರಡೆರಡು ಬರ್ತಾ ಇತ್ತು ಬಿಡಿ. ಎಡಿಟರ್ದು, ಡಿ ಒ.
ಸೊ ನಿಮ್ಮ ಒಂದು ಬಾಂಧವ್ಯ ತುಂಬ ಖುಷಿ ಅನ್ನಿಸ್ತು. ಬಹುಶಃ ಇಲ್ಲಿಗೆ ಎಲ್ಲರೂ ಆ, ಮಾತಾಡಿ ಮುಗಿಸಿದ್ದಾರೆ. Sunay S Jain sir, thank you so much. D O P ಜೊತೆಗೆ ಎಡಿಟರ್ ಕೂಡ ಆಗಿ ಕಾರ್ಯನಿರ್ವಹಿಸಿದ್ದೀರಾ. ಆದಷ್ಟು ಬೇಗ ತೆರೆಗೆ ಬರಲಿ. ಈಗಾಗಲೇ ಸೆನ್ಸಾರ್ ಕೂಡ ಆಗಿದೆ ಅಂತ. ಆ,
ಆಗಿದೆ, ಯು ಎ ಬಂದಿದೆ.
ಏನು ಬಂದಿದೆ? ರಿಲೀಸ್ ಯಾವಾಗ ಅಂದ್ರೆ?
ಮುಂದಿನ ತಿಂಗಳು ಜೂನಲ್ಲಿ ಪ್ಲಾನ್ ಮಾಡ್ತೀವಿ. ಡೇಟ್ ಮುಂದಿನ ತಿಂಗಳು ಡೇಟ್ ಇನ್ನೂ ಅನೌನ್ಸ್ ಆಗಿಲ್ಲ, ಪ್ಲಾನ್ ಮಾಡ್ತಾ ಇದ್ದೀವಿ.
ಯಾರು ಡಿಸ್ಟ್ರಿಬ್ಯೂಟರ್ ಯಾರಾದ್ರು ನಿಮಗೆ?
ಇನ್ನೂ ಎಲ್ಲ ಪ್ಲಾನ್ ಮಾಡ್ತಾ ಇದ್ದೀವಿ ಸರ್, ಇನ್ನು ಯಾವುದೂ ಇಲ್ಲ. ರಿಲೀಸ್ ಬಗ್ಗೆ ನಾವು ಟ್ರೈಲರ್ ಆದಮೇಲೆ ಪ್ಲಾನ್ ಮಾಡ್ತೀವಿ, ಜೂನಲ್ಲಿ ರಿಲೀಸ್ ಆಗುತ್ತೆ. Okay, thank you sir.